ನಮಸ್ಕಾರ. ಹೋರಿಗಳ ಮೆರವಣಿಗೆ ಹದಿನೈದನೇ ತಾರೀಕು ಏನು ಫಿಕ್ಸ್ ಮಾಡಿದ್ರೆ ಅದಕ್ಕೆ ನೋಂದಣಿ ಮಾಡಿಸ್ಕೊಳೋದಕ್ಕೋಸ್ಕರ ನಂಬರ್ಗಳು ಈ ಕೆಳಗಡೆ ನಂಬರ್ ಕೊಟ್ಟಿರ್ತೀರಿ. ಒಂದು ಮಧು, ಇನ್ನೂ ಒಂದು ಬಂದ್ಬಿಟ್ಟು ಪವನ್ನು, ಮತ್ತು ಇನ್ನೂ ಒಂದು ಸಿದ್ದು. ಮೂರು ನಂಬರ್ಗಳಿರುತ್ತೆ. ಆ ಮೂರು ನಂಬರ್ಗಳಿಗೆ ಕಾಲ್ ಮಾಡಿ ನೀವು ನಿಮ್ಮ ನಿಮ್ಮ ಹೋರಿಗಳ ಹೆಸರು ಮತ್ತು ನಿಮ್ಮ ಟೋಕನ್ ನಂಬರ್ ಏನಿರುತ್ತೆ ಅದನ್ನು ನೋಂದಣಿ ಮಾಡಿಸ್ಕೊಳ್ರಿ. ಆಮೇಲೆ ಸೀಲ್ ಹಾಕಿ ಕೊಡ್ತಾರೆ ನಿಮಗೆ. ಆ ಸೀಲ್ ಹಾಕಿರೋದು ನೀವು ಹೋರಿಗಳು ಬರೋ ದಿನ ತಗೊಂಡು ಬಂದರೆ ನಿಮ್ಗೆ ಅದ್ರ ಪ್ರಕಾರ ಹೂವುಗಳೆಲ್ಲ ಕೊಟ್ಟು ನಿಮಗೆ ವೇದಿಕೆ ಮೇಲೆ ನಿಮ್ಮನ್ನು ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರ ನಿಮಗೆ ಗೌರವ ಸಲ್ಲಿಸಿ ಮತ್ತು ಹೋರಿಗೆ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಸಂಜೀವಣ್ಣವರು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅವತ್ತು ಕಾರ್ಯಕ್ರಮಗಳು ಹೆಂಗಿರುತ್ತೆ ಅಂತಂದರೆ, ಬೆಳಿಗ್ಗೆ ಹತ್ತು ಗಂಟೆಗೆ ಬಸಪ್ಪನವರ ಆಗಮನ. ಬಸಪ್ಪನ ಬೆಳಿಗ್ಗೆ ಬಂದವಾಗ ಸಂಜೀವಣ್ಣವ್ರ ಮತ್ತೆ ಮತ್ತೆ ನಾರಾಯಣ ಸಮ್ಮಣ್ಣವ್ರ ಮನೆಗೆ ವಿಸಿಟ್ ಕೊಟ್ಟು ಅದಾದ ಮೇಲೆ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಗಂಟೆಗೆ. ಹೋರಿಗಳೆಲ್ಲ ಬರೋರು ನೀವು ಹತ್ತು ಗಂಟೆಗೇನೆ ಬನ್ನಿರಿ, ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ. ಅಷ್ಟರಲ್ಲಿ ನೀವೆಲ್ಲನೂ ಹೂಗಳು ಎಲ್ಲ ಹಾಕಿ ರೆಡಿ ಮಾಡಿಕೊಂಡು ನಾವು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು ಎರಡು ಎರಡೂವರೆಗೆ ಮೆರವಣಿಗೆ ಮುಗ್ದಿದ್ದಾದ್ಮೇಲೆ ಅವ್ರಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ನು ರಾಮಗೊಂಡಹಳ್ಳಿ ಮಿಡ್ಲ್ ಸ್ಕೂಲ್ ಆವರಣದಲ್ಲಿ ಇರುತ್ತೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಮಾಡ್ರಿ. ಇದನ್ನ ಉನ್ನತ ಮಟ್ಟಕ್ಕೆ ನಾವು ತಗೊಂಡು ಹೋಗೋಣ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.